ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಾನು ನಿಮ್ಮ ರಾಜು ಸರ್. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಎಲ್ಲಾ ನನ್ನ 5ನೇ ತರಗತಿ ವಿದ್ಯಾರ್ಥಿಗಳು ಫುಲ್ ಜೋಶ್ನಾಗಿದಾರ. ಯಾಕಂತಂದ್ರೆ ಇವತ್ತವರು ನವೋದಯ ಪರೀಕ್ಷೆಯನ್ನ ಬರಿಲಾಕತ್ತಾರ. ಅದಕ್ಕೋಸ್ಕರ ಅವರ ಭವಿಷ್ಯ ಉಜ್ವಲವಾಗಲಿ, ಅವರ ಕಂಡು ಕನಸು ನನಸಾಗಲಿ. ನಾವು ಏನ್ ಮಾಡ್ತಾ ಇದೀವಪ್ಪ ಅಂತಂದ್ರ, ಕರ್ನಾಟಕದ ನಂಬರ್ 1 ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನೆಲ್ ಒಳಗ ಇವತ್ತವರ ಪರೀಕ್ಷೆ ಮುಗಿದ ನಂತರ ಅವರ ಪ್ರಶ್ನೆ ಪತ್ರಿಕೆನ ತೆಗೆದುಕೊಂಡು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿ ನಾವೇನ್ ಮಾಡ್ತಾ ಇದೀವಿ ಅಂದ್ರ, ಸಾಯಂಕಾಲ 4 ಗಂಟೆಗೆ ನಾವು ಕೀ ಆನ್ಸರ್ ಅನ್ನ ನೀಡ್ತಾ ಇದ್ದೀವಿ. ನೀವೇನ್ ಮಾಡ್ಬೋದಂದ್ರ, ನಮ್ಮ ಈ ಪರಿಶ್ರಮ ಯೂಟ್ಯೂಬ್ ಚಾನೆಲ್ ಒಳಗ ನವೋದಯದ ಕೀ ಉತ್ತರಗಳನ್ನ ನೋಡಬಹುದು. ಅದಕ್ಕೋಸ್ಕರ ಈ ಒಂದು ಚಾನೆಲ್ ನಾನು ಏನ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ನಿಮ್ಗೆ ಯಾವ್ದಾದ್ರು ಒಂದು ವಸತಿ ಶಾಲೆಯ, ಹೌದಾ, ಯಾವ್ದಾದ್ರು ಒಂದು ವಸತಿ ಶಾಲೆಯ ಸಂಪೂರ್ಣವಾದ ಮಾಹಿತಿನೂ ಬೇಕಾಗಿತ್ತಂದ್ರ ಇಲ್ಲಿ ಕೊಟ್ಟಿರ್ತಕ್ಕಂತ ಕಾಂಟ್ಯಾಕ್ಟ್ ನಂಬರ್ ನೀವೇನ್ ಮಾಡ್ರಿ, ವಾಟ್ಸ್ಆಪ್ ಮುಖಾಂತರ ಹಾಯ್ ಅಂತ ಹೇಳಿ ಕಳಿಸ್ಬೋದು. ಹಾಗೆ ಪ್ರತಿಯೊಂದು ಮುಂದೆ ನಡೀತಕ್ಕಂತ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾದರಿಯ ಪ್ರಶ್ನೆ ಪತ್ರಿಕೆಯನ್ನ ನಾವೇನ್ ಮಾಡ್ತಾ ಇದೀವಿ, ಈ ಒಂದು ಯೂಟ್ಯೂಬ್ ಚಾನೆಲ್ ಒಳಗ ನಾವು ಪ್ರತಿದಿನ ಬಿಡಿಸ್ತೀವಿ. ನೀವೆಲ್ಲರೂ ಏನ್ ಮಾಡ್ಬೋದು, ಪ್ರತಿದಿನಾನು ನಮ್ಮ ಕ್ಲಾಸ್ಗಳನ್ನ ಉಚಿತವಾಗಿ ನೋಡ್ಬೋದು. ಹಾಗೆ ಇನ್ನೊಂದ್ಸಲ ಹೇಳ್ತಾ ಇದೀನಿ, ಎಲ್ಲರಿಗೂ ಆಲ್ the best. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿತ್ತಂದ್ರೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ಏನಾದ್ರೂ ನಿಮ್ಗೆ ಡೌಟ್ಸ್ ಇದ್ರ ಈ ಒಂದು ಯೂಟ್ಯೂಬ್ ಚಾನಲ್ ಒಳಗ ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ರಿ ಅಂತ ಹೇಳ್ತಾ, ಇವತ್ತಿನ ದಿವಸ ಶನಿವಾರ ಐತಿ. ಈ ಶನಿವಾರ ಆಂಜನೇಯನ ಆಶೀರ್ವಾದ ನಮ್ಮ ಎಲ್ಲಾ ವಿದ್ಯಾರ್ಥಿ ಮೇಲೆ ಇರ್ಲಿ ಅಂತ ನಾನು ಹಾರೈಸ್ತಾ ಈ ಒಂದು ವಿಡಿಯೋ.